ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾವು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಇದ್ದೀನಿ ನಾನು. So SK Adivasi herbal hair oil ಹತ್ರ ಇದ್ದೀನಿ ನಾನು. ಸುಮಾರು ಜನ ಎಲ್ಲ ಕೇಳ್ತಾ ಇದ್ರು, ಸರ್ ಇದನ್ನೆಲ್ಲ ಸುಮಾರೆಲ್ಲ ಫೇಕ್ ನಡೀತಾ ಇದೆ ಇದ್ರ ಕಡೆಯಿಂದ ಅಂತ ಹೇಳಿ. ಸೊ ಹಂಗಾಗಿ ಅವ್ರ ಹತ್ರ ನೇರವಾಗಿ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಫೇಕ್ ಅಂತ ತಕ್ಷಣ ಸುಮಾರು ಅವ್ರ ಹೆಸರಲ್ಲೇ ಯಾವ ತರ ಫೇಕ್ ಮಾಡ್ತಾ ಇದ್ದಾರೆ, ಅವ್ರು ಯಾವ ತರ ವರ್ಕ್ ಮಾಡ್ತಾ ಇದ್ದಾರೆ, ಲೈವ್ ಆಗಿ ನಿಮ್ಗೊಂದು ವಿಡಿಯೋ ಶೂಟ್ ಮಾಡಿದ್ರೆ ಪ್ರತಿಯೊಬ್ಬರು ಒಂದು ಇನ್ಫಾರ್ಮೇಶನ್ ಬರುತ್ತೆ ಅಂತ ಅನ್ಕೋತೀನಿ. ಬನ್ನಿ ನಮ್ ಜೊತೆ ಹೊರಗಡೆ ಹೋಗೋಣ. ಸೊ ಯಾವ ತರ ಇದ್ರ ಪ್ರೊಡಕ್ಷನ್ ಮಾಡ್ತಿದ್ದಾರೆ, ಯಾವ ತರ ನಿಜಾಂಶ ಇದೆ, ಫೇಕ್ ಅನ್ನೋದು ಯಾವ ತರ ಇದೆ, ಒರಿಜಿನಲ್ ಅನ್ನೋದು ಯಾವ ತರ ಇದೆ. ಸೊ ಬನ್ನಿ ನಿಮ್ಗೆ ಒಳಗಡೆ ಹೋಗೋಣ, ಒಂದೊಂದಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ನಿಮ್ಗೆ ಕಾಣ್ತಾ ಇದೆ ಇಲ್ಲಿ ಲೈವ್ ಆಗಿ ನೋಡಿ, ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ಅವರು. ನಿಮ್ಗೆ ಕಾಣ್ತಾ ಇದೆ ನೋಡ್ಕೊಳ್ಳಿ ಈ ಕಡೆ. ಬನ್ನಿ ಈ ಕಡೆ ನಿಮ್ಗೆ ಏನಂತಂದ್ರೆ ಯಾವ ತರ ಇಟ್ಟಿದ್ದಾರೆ ಡಿಸ್ಪ್ಲೇ ಅಲ್ಲಿ ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ. ಬನ್ನಿ ಸರ್. ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು SK Adivasi herbal hair oil ಹತ್ರ ಇದ್ದೀನಿ ನಾನು. ಸುಮಾರು ಜನ ಎಲ್ಲ ಇದ್ರ ಮೇಲೆ ಏನಂತಂದ್ರೆ ನಂಬಿಕೆನ ಕಳ್ಕೊಂಡ್ಬಿಟ್ಟಿದ್ದಾರೆ. ಸೊ ಲೈವ್ ಆಗಿ ವೀಕ್ಷಕರಿಗೆ ಒಂದು ವಿಡಿಯೋ ಮಾಡಿದ್ರೆ ನಿಜಾಂಶ ಏನಂತ ಗೊತ್ತಾಗುತ್ತೆ. ಬನ್ನಿ ನಮ್ ಜೊತೆ ಸರ್ ಇದ್ದಾರೆ, ವೆಂಕಟರಮಣ ಸರ್ ಅವರು. Welcome ಮಾಡೋಣ ಸರ್, ನಮಸ್ಕಾರ ಸರ್.
ಸರ್ ನಮಸ್ತೆ.
ಈಗ ನಿಮ್ಮ ಹತ್ರ ಬಂದಿದ್ದೀನಿ ನಾನು, ಮೊದಲು ವಿಡಿಯೋ ಮಾಡಿದ್ದೆ ನಾನು.
ಹೌದು ಸರ್.
ಮೊದಲು ವಿಡಿಯೋ ಮಾಡಿದ್ಮೇಲೆ ಸುಮಾರು ಜನ ಎಲ್ಲ ಮಾರ್ಕೆಟಿಂಗ್ ಅಲ್ಲೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇದ್ರ ಬಗ್ಗೆ ಎಲ್ಲ ಇದು ಫೇಕ್ ಇದೆ, ಸೊ ಇದು ಯಾವುದೇ ಕಾರಣಕ್ಕೆ ಯೂಸ್ ಮಾಡಬೇಡಿ ಅಂತ ಹೇಳ್ತಾ ಇದ್ರು. ಮತ್ತೊಂದ್ ಸರ್ ನಿಮ್ಮ ಹತ್ರ ಬಂದು ವಿಡಿಯೋ ಮಾಡಿದ್ರೆ ನಿಜಾಂಶ ಏನು ಅಂತ ಗೊತ್ತಾಗುತ್ತೆ. ಈಗ ಒಂದು ಬ್ರ್ಯಾಂಡ್ ಇದೆ ಅಂತಂದ್ರೆ ನೂರಾರು ಜನ ಫೇಕ್ ಮಾಡೋರು ಇರ್ತಾರೆ. ಸರ್ ಯಾವ ತರ ಸರ್ ಇದು ಏನಾಯ್ತು, ಯಾವ ತರ ಗೊತ್ತಾಗ್ತಿಲ್ಲ, ಇದ್ರ ಬಗ್ಗೆ ಎಲ್ಲ ಒಂದೊಂದಾಗಿ ತಿಳಿಸ್ಕೊಡಿ ಸರ್.
ಸರ್ ಇದು ಒರಿಜಿನಲ್.
ಓಕೆ.
ಆದ್ರೆ ಏನ್ ಮಾಡ್ತಾರೆ ಅಂದ್ರೆ ಕೆಲವು ಜನ ಬೇರೆ ನಮ್ಮ ಹೆಸರು ಹಿಡ್ಕೊಂಡು ಬೇರೆ ಪ್ರಾಡಕ್ಟ್ ಅನ್ನ ಸುಮ್ನೆ ತುಂಬಿ ಅವ್ರ ಜನರಿಗೆ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಜನರು ಫೇಕ್, ಅವ್ರಿಗೆ ಯಾವ್ದು ಒರಿಜಿನಲ್ ಯಾವ್ದು ಫೇಕ್ ಅನ್ನೋದು ಗೊತ್ತಿಲ್ಲ.
ಹ್ಮ್ ಹಾ ಹಾ
ನೋಡಿ ಸರ್, ಇಲ್ಲಿ ಇದೆಯಲ್ಲ ನೋಡಿ, ಇಲ್ಲಿ ಬಾಟ್ಲಿ ಇದೆಯಲ್ಲ, ಇಲ್ಲಿ ಇದು ನಮಗೆ ಬೇರೆಯವ್ರು ಕಳ್ಸಿಕೊಟ್ಟಿರೋದು.
ಬಾಟ್ಲು.
ಇವರು ನಮ್ಮ ಸ್ನೇಹಿತರೊಬ್ರು ತಗೊಂಡಾಗ ಅವರು ಇದನ್ ಈ ತರ ಬಂದಿದೆ ಅಂತ ನಮಗೆ ಕಳ್ಸಿದ್ರು.
ಹಾ ಹ್ಮ್ ಹಾ
ಇದ್ರಲ್ಲಿ ನೋಡಿ ಸರ್, ಹೆಸರಿಲ್ಲ, ಅಡ್ರೆಸ್ ಇಲ್ಲ, ಫೋನ್ ನಂಬರ್ ಇರಲ್ಲ,
ಇದರಲ್ಲಿ ಹೆಸರಿಲ್ಲ, ಬರೀ ನಿಮ್ಮ ಆದಿವಾಸಿ hakki pikki ಇಷ್ಟೇ, ನಿಮ್ಮ ಇಷ್ಟೇ hakki pikki ಹಾಕೊಂಡ್ ಮಾಡ್ತಾ ಇದಾರೆ.
ಅಷ್ಟೇ ಇದೆ. ಆದ್ರೆ ಇದ್ರಲ್ಲಿ ನೀರ್ ತುಂಬಿ ಕಲರ್ ಹಾಕಿದ್ದಾರೆ ಸರ್ ನೋಡಿ, ಆಯ್ತಾ?
ಹಾ ಹಾ ಓಕೆ
ಅದೇ ನೋಡಿ ಸರ್, ನಮ್ದ್ರಲ್ಲಿ ನೋಡಿ, ನಮ್ದು ಫಸ್ಟೇ ತೋರಿಸ್ತೀನಿ ನಿಮ್ಗೆ, SK Adivasi herbal hair oil with ನಮ್ಮ ಅಡ್ರೆಸ್ ಎಲ್ಲ, ಮೊಬೈಲ್ ಎಲ್ಲ ಮೊಬೈಲ್ ನಂಬರ್ ಇರ್ತವೆ, ನಮ್ದೇ ಫೋಟೋಗಳು ಇರ್ತವೆ.
ಓಕೆ ಹಾ ಹ್ಮ್ ಮೊಬೈಲ್ ನಂಬರ್ ಇದೆ. ಹ್ಮ್ ನಿಮ್ದೇ ಫೋಟೋಗಳೆಲ್ಲ
ಏನ್ ನೋಡಿ, ನಮ್ಮ ಹೆಣ್ಮಕ್ಳ ಫೋಟೋಗಳೇ ಇರ್ತವೆ ನೋಡಿ ಸರ್, ನಮ್ಮವರೇ ಎಲ್ಲ ನಮ್ಮವರೇ, ಏನ್ ಹೇಳಿ ಬೇರೆ ಹೊರಗಡೆ ಇಲ್ಲ.
ಎಲ್ಲ ನಿಮ್ದೇ, ಮನೆಯವ್ರದೇ.
ಆದ್ರೆ ಇದ್ರಲ್ಲಿ ನೋಡಿ ಸರ್, ಯಾರ್ದೋ ಹೆಸರು ಯಾರ್ದೋ ಏನು ಇಲ್ಲ ಇದ್ರಲ್ಲಿ.
ಓಕೆ ಸರ್, ಈಗ ನೋಡಿ ಒಂದು ವಾಟರ್ ಬಾಟಲ್ ಕಂಪನಿ ಇದೆ ಅಂತಂದ್ರೆ ಅದೇ ಹೆಸರಲ್ಲಿ ಸುಮಾರುಗಳೆಲ್ಲ ಮಾಡ್ಕೊಂತಿರ್ತಾರೆ ಹಿಂದೆ ಮುಂದೆ ಮಾಡ್ಕೊಂಡು. ಅದೇ ತರ ಸುಮ್ನೆ ನಿಮ್ಮ ಹೆಸರೆಲ್ಲ ತಗೊಂಡ್ ಕೇಶೆ ಈ ತರ ಎಲ್ಲ ಮಾಡ್ತಾ ಇದಾರೆ ಅಂತೀರ ಅಂದ್ರೆ
ಅದೇ ಸರ್, ಅವ್ರಿಗೆ ಏನ್ ಮಾಡ್ಬೇಕು ಹೇಗ್ ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ. ಬಟ್ ಯಾರೋ ನಾವು ಮಾಡ್ತಾ ಇದೀವಿ, ಅವ್ರು ಮಾಡ್ಬೇಕು ಅಷ್ಟೇ.
ಹೆಸರು ಕೆಡಿಸ್ಬೇಕು.
ಹೆಸರು ಕೆಡಿಸ್ಬೇಕು, ಇವ್ರು ಏನ್ ಹೇಳಿ ಇವ್ರ ಹೆಸರು ಕೆಡಿಸ್ಬೇಕು, ಇದು ಮುಂದೆ ಓಡ್ಬಾರ್ದು ಅಂತ ಮಾಡ್ತಾರೆ.
ಹೌದು.
ಆದ್ರೆ ದೇವ್ರು ನಮ್ಮೊಟ್ಟಿಗಿದ್ದಾರೆ. ನಾವು ಮಾಡ್ತಿರೋ ಕೆಲಸ ಸತ್ಯವಾದದ್ದು, ನಿಜವಾದದ್ದು, ಜನರಿಗೆ ಯೂಸ್ ಆಗ್ತಿರೋಂಥದ್ದಾಗಿ ನಮ್ದು ಇನ್ನೂ ನಡೀತಾನೆ ಇದೆ ಸರ್, ನಡೀತಾ ಇದೆ ಸರ್.
ಹ್ಮ್ ನಡೀತಾನೆ ಇದೆ.
ನೀವು ಫಸ್ಟ್ ಬಂದಾಗ 10-20% ನಡೀತಿತ್ತು.
ಜನರು ನಂಬ್ಕೊಂಡು ತಗೊಂಡಿದಾರ. ಹಾ
ಇವತ್ತು 60%, 40% ಜಾಸ್ತಿ ಆಗಿ 60% ಆಗಿ ಓಡ್ತಾ ಇದೆ ಸರ್.
ಹಾ
ಚೆನ್ನಾಗಿದೆ ಸರ್.
ಓಕೆ ಸರ್, ಈಗ ಅಂದ್ರೆ ಜನರು ತಗೊಳ್ಳೋರ್ನು ನೋಡಿ ತಗೋಬೇಕಂತ ಅಂತೀರಾ?
ಹೌದು ಸರ್, ಜನರನ್ನ ತಗೊಬೇಕಾದ್ರೂ ನೋಡಿ ಅವ್ರ ಹೆಸರು, ಅದಕ್ಕೆ ಅಡ್ರೆಸ್ ಇದೆಯಾ, ಅವ್ರ ಫೋನ್ ನಂಬರ್ ಇದೆಯಾ, ಅದನ್ನೆಲ್ಲ ವಿಚಾರ ತಿಳ್ಕೊಂಡು ತಗೊಂಡ್ಮೇಲೆ ಕಾಲ್ ಮಾಡಿ ಕೇಳ್ಬೇಕು ಸರ್, ಇದು ನಿಮ್ದೇನಾ ಇಲ್ಲ ಪ್ರಾಡಕ್ಟ್ ನಿಜವಾದ ಫೇಲಾ ಅಂತೇಳಿ.
ಏನ್? ಹ್ಮ್ ಹ್ಮ್ ಹಾ ಆನ್ಲೈನ್ ಕಳಿಸಿದ್ರು?
ಆನ್ಲೈನ್ ಕಳ್ಸಿದ್ರು ನಿಮ್ ಕೈಲಿ ಹಿಡ್ಕೊಂಡಾಗ್ಲೂ ಇದ್ರಲ್ಲಿ ನಂಬರ್ ಇರುತ್ತೆ, ಅದನ್ನ ನಂಬರ್ ಫೋನ್ ಮಾಡಿ ಕೇಳಿದಾಗ ಅವ್ರು ಹಚ್ಚೋದು ಯಾವ ರೀತಿ ಅಂತ ಹೇಳ್ತಾರೆ.
ಹಾ ಹಾ ಓಕೆ,
ಇವ್ರಿಗೆ ಅದೇ ಇವ್ರಿಗೆ ಫೋನ್ ಮಾಡಿದ್ರೆ ಇವ್ರು ಏನು ಇರಲ್ಲ, ಅವ್ರ ಮಾಹಿತಿನೇ ಗೊತ್ತಿರಲ್ಲ, ಅವ್ರೇನ್ ಹೇಳಲ್ಲ ಸರ್.
ಏನ್ ಹೇಳಲ್ಲ.
ಅದು ಫೇಲ್ ಆಗಿರೋದು ಸರ್.
ಓಕೆ, ಸೊ ನೋಡಿ ವೀಕ್ಷಕರು, ಈ ತರ ಎಲ್ಲ ಫೇಕ್ ಇರೋದ್ರಿಂದ ಮಾರ್ಕೆಟ್ ಅಲ್ಲಿ ಸರ್ ಫೇಕ್ ಅನ್ನೋದು ಮಿಲಿಯನ್ ಗಟ್ಟಲೆ ಎಲ್ಲ ಹೋಗ್ಬಿಟ್ಟಿದೆ. ಯಾಕಂತಂದ್ರೆ ಅದು ಒಂಥರ ಜನರಿಗೆ ಇಂಪ್ಯಾಕ್ಟ್ ಆಗಿದೆ. ಅಂದ್ರೆ ಕಂಪ್ಲೀಟ್ ಆಗಿ ಇವ್ರದ್ದು ಇದೆ ಫೇಕ್ ಮಾಡ್ತಾ ಇದಾರೆ ಅಂತ ಹೇಳಿ. ಸೊ ಈ ವಿಚಾರವಾಗಿ ಜನರಿಗೆ ನೀವು ಏನಂತ ಹೇಳ್ತೀರಾ? ಯಾವ ತರ ತಯಾರಿಸ್ತಾ ಇದೀರಿ, ಜನರಿಗೆ ಏನ್ ಸಂದೇಶ ಕೊಡ್ತೀರಿ, ನೀವ್ ಏನ್ ಗ್ಯಾರಂಟಿ ಕೊಡ್ತೀರಿ, ಯಾವ ತರ ಯೂಸ್ ಮಾಡ್ಬೇಕದೆಲ್ಲ ತಿಳಿಸ್ಕೊಡಿ ಸರ್.
ಸರ್ ನಮ್ದು ಬಂದು ನಾವ್ ಇದನ್ನ 8 ಅವರ್ ಕುದಿಸ್ತೀವಿ ಸರ್.
ಹ್ಮ್ ಹ್ಮ್
ಇಲ್ಲಿ ನೋಡಿ ಸರ್, ಇಲ್ಲಿ ಏನ್ ಕಾಣ್ತಿದೆಯಲ್ಲ, ಇಲ್ಲಿರೋದೆಲ್ಲದನ್ನು ಹಾಕ್ತಿವಿ ಸರ್.
ಓಕೆ, ಇದೆಲ್ಲ
ಇದು 108 ತರದ ಐಟಮ್ಸ್ ಹಾಕ್ತಿವಿ ಸರ್. ಇದರಲ್ಲಿ ಗಿಡ ಮೂಲಿಕೆ 108, ಏನ್ ಹೇಳಿ ಒಂದಲ್ಲ ಎರಡಲ್ಲ, ಇದರಲ್ಲಿ 108 ಐಟಮ್ಸ್ ಹಾಕಿ ಈ ರೀತಿ ಪುಡಿ ಮಾಡ್ತೀವಿ ಸರ್.
ಗಿಡಮೂಲಿಕೆಗಳು 108. ಹಾ ಹಾ ಈ ರೀತಿ ಪುಡಿ ಮಾಡ್ತಾರ?
ಈ ರೀತಿ ಪುಡಿ ಮಾಡ್ತೀವಿ ನಾವು ಇದನ್ನ.
ಓಕೆ, ಈ ರೀತಿ ಪುಡಿ ಮಾಡ್ತಾರೆ ಇದನ್ನ. ಎಲ್ಲ ಗಿಡಮೂಲಿಕೆಗಳದ್ದೇ ಪುಡಿ ಇದೆ ಸರ್.
ಇದ್ರ ಪುಡಿ ಸರ್ ಇದು.
ಓಕೆ.
ಯಾಕಂದ್ರೆ ಅದನ್ನ ಹಾಗೆ ಹಾಕಿದ್ರೆ ಇದಾಗಲ್ಲ, ಈ ರೀತಿ ಪುಡಿ ಮಾಡಿದಾಗ ಎಣ್ಣೆ ಅದು ಯೂಸ್ ಆಗುತ್ತೆ.
ಹ್ಮ್ ಓಕೆ.
ಏನ್ ಹೇಳಿ ಇಷ್ಟು ರೀತಿಯ ಇದೆಲ್ಲ ಹಾಕಿ ಈ ರೀತಿ ಪುಡಿ ಮಾಡಿ, ಈ ರೀತಿ ಪುಡಿ ಮಾಡಿ ಆಮೇಲೆ ಎಣ್ಣೆಲ್ಲ ಹಾಕಿ 8 ಅವರ್ ಕುದಿಸ್ತೀವಿ ಸರ್.
ಹಾ ಹ್ಮ್ ಓಕೆ, 8 ಗಂಟೆ ಚೆನ್ನಾಗಿ ಇದು ಬರ್ಬೇಕು, ಅದೆಲ್ಲ ಬಟ್ಟೆ ಹಿಡಿಬೇಕು.
8 ಗಂಟೆ ಎಲ್ಲ ಚೆನ್ನಾಗಿ ಉಕ್ಕಬೇಕು ಸರ್. ಚೆನ್ನಾಗಿ ಉಕ್ಕಿ ಅದು ಕ್ಲೀನ್ ಆಗಿ ಇದಾಗಿ ಏನ್ ಹೇಳಿ ಬೇರೆಯವ್ರು ನೋಡಿ ಸರ್, ಇವರು ಇದೆಲ್ಲ ಏನು ಮಾಡಿಲ್ಲ ಇವರು.
ಹ್ಮ್ ನೋಡಿ, ಇದೆಲ್ಲ ಏನಿಲ್ಲ, ಒಂಥರ ಆಯಿಲ್ ತರ ಇದೆ.
ಆದ್ರೆ ನೋಡಿ ಸರ್ ನಮ್ದು ಇದೆ. ಏನ್ ಹೇಳಿ.
ನೋಡಿ ವೀಕ್ಷಕರ, ಡಿಫ್ರೆನ್ಸ್ ನೋಡಿ ಗೊತ್ತಾಗುತ್ತೆ. ಸೊ ಈ ತರ ಇರೋದ್ರಿಂದ ಏನಾಗುತ್ತೆ, ಜನರಿಗೆ ನಂಬಿಕೆ ಕಳ್ಕೊಂಡಿದ್ದಾರೆ. ಅವ್ರದ್ದು ತಪ್ಪೇನಿಲ್ಲ ಅಲ್ವಾ?
ಹೌದು ಸರ್, ಹೌದು ಸರ್. ಜನ ಏನ್ ಮಾಡ್ತಾರೆ ಅಂದ್ರೆ ಕಮ್ಮಿ ರೇಟಿಂದ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವ್ರು ಏನು ಇದಕ್ಕೆ ಏನ್ ಹಾಕಿಲ್ಲ ಏನಿಲ್ಲ, ಇವ್ರು ಏನ್ ಮಾಡ್ತಾರೆ, ಯಾವ ರೇಟಿಗೆ ಬಂದ್ರೆ ಕೊಡ್ತಾರೆ.
ಹೆಸರಿಲ್ಲ, ಏನಿಲ್ಲ, ಮನುಷ್ಯಗಳೆಲ್ಲ ಇದೆ, ಏನಿಲ್ಲ.
ನಾವು ಆಗಲ್ಲ ಸರ್, ನಾವು 10 ರೂಪಾಯಿ 10 ರೂಪಾಯಿ ಜಾಸ್ತಿ ತಗೊಂಡ್ರು ಒರಿಜಿನಲ್ ಕೊಡ್ತೀವಿ, ಅವ್ರಿಗೆ ಯೂಸ್ ಆಗಂತದ್ ಕೊಡ್ತೀವಿ, ರಿಸಲ್ಟ್ ಬರ್ಬೇಕು ಅವ್ರಿಗೆ.
ಹ್ಮ್ ಓಕೆ ಓಕೆ.
ಏನ್ ಸರ್, ಅವಾಗ ಅವ್ರು ಏನಾಗುತ್ತೆ ಅಂದ್ರೆ ಅದನ್ನ ಯೂಸ್ ಮಾಡಿದ್ರು 4 ಜನ ಕೇಳ್ತಾರೆ.
ಹ್ಮ್ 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 ಕರೆಕ್ಟ್,
ಹಾಗಾಗಿ ಅದು ನಮ್ದು ಇನ್ನೂ ಓಡ್ತಾನೆ ಇದೆ ಸರ್.
ಓಡ್ತಾನೆ ಇದೆ.
ಇದು ಆತರ ಅಲ್ಲ, ಒಂದ್ ಇದೇನಂತ ಹೇಳಿದ್ರೆ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಒಂದಿನ ಉಬ್ಬಿ ಕ್ಷಣಕ್ಕೆ ಹೋಗ್ಬಿಡುತ್ತೆ.
ಹಾ ಓಕೆ ಸರ್, ಈಗ ನೀವು ಅಂದ್ರಿ ಸರ್ ಒಂದು ರಿಸಲ್ಟ್ ಇದೆ ಅಂತ ಹೇಳಿ. ಸೊ ನೋಡಿ ವೀಕ್ಷಕರ, ರಿಸಲ್ಟ್ ಎಲ್ಲ ಕಾಣ್ತಿದೆ, ಎಲ್ಲ ಅವ್ರ ಮನೆಯಲ್ಲೇ ಇದ್ದಾರೆ ಅವರೇ. ನೋಡಿ ಈಗ ಇವೆಲ್ಲ ಓಡಿದ್ರಲ್ಲ ಸರ್ ಎಲ್ಲ.
ನೋಡಿ ಸರ್, ನೀವೇ ಒಂದ್ಸರಿ ಏನು ಪರವಾಗಿಲ್ಲ ಮುಟ್ಟಿ ಸರ್, ನೀವೇ ಏನ್ ಹೇಳಿ ನೋಡಿ ಸರ್, ನೋಡಿ ಇದ್ ನೋಡಿ ಏನ್ ಹೇಳಿ ಅಲರ್ಟ್ಸಮ್ಮ ನೋಡ್ರಿ, ನೀವೇನ್ ತೊಂದ್ರೆ ಇಲ್ಲ ನೋಡಿ, ಹೇಳಿ ನೋಡಿ, ನೀವ್ ಕೈ ಹಿಡೀರಿ ಸರ್, ಇಲ್ಲ ಹಿಡೀರಿ, ಏನ್ ತೊಂದ್ರೆ ಇಲ್ಲ.
ಇಲ್ಲ, ನಾವು ಮಹಿಳೆಯರ ಅಂತ ನೀವೇ ತೋರಿಸಿ. ಇಲ್ಲ ಇಲ್ಲ, ನಾವು ನೀವು ತೋರಿಸಿ ಸರ್, ಮನೆಯವ್ರು ಆಗ್ತಾರಲ್ಲ. ಹಾ ಹಾ ಹಿಂಗೆ ಜಗ್ಗಿ. ಹಾ ಏನು ಆಗಲ್ಲ. ಇಲ್ಲ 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 ಇಲ್ಲ, ಈ ಕಡೆ ತೋರ್ಸಿ.
ನೋಡ್ರಿ ಆಯ್ತಾ, ನೋಡ್ರಿ, ಇದು ಒರಿಜಿನಲ್ ಆಯ್ತಾ?
ಹಾ
ನೋಡಿ ಸರ್,
ನೋಡಿ ವೀಕ್ಷಕರೇ, ಕ್ಷಮೆ ಇರ್ಲಿ, ಬಟ್ ಆದ್ರೂ ಏನು ವೀಕ್ಷಕರಿಗೆ ಸೊ ನಿಜಾಂಶ ಗೊತ್ತಾಗ್ಲಿ ಅಂತ ತೋರಿಸ್ತಾ ಇದೀವಿ. ಇದ್ರಲ್ಲಿ ಯಾವುದೇ ಫೇಕ್ ಇಲ್ಲ. ಸೊ ಕ್ಷಮೆ ಇರ್ಲಿ ಇದಕ್ಕೆ. ನೋಡಿ ವೀಕ್ಷಕರೇ, ಲೈವ್ ಆಗಿ ತೋರಿಸ್ತಾ ಇದೀವಿ. ಅವ್ರು ಸರ್ ಎಲ್ಲ ನಿಮ್ಮ ಹೇರ್ ಆಯಿಲ್ ಬಳಸ್ತಾರೆ.
ಅಲ್ಲಾಡ್ಸಿಮ್ಮ. ನಮ್ಮವರೇ ನೋಡಿ ಸರ್, ಮಗು ಇದೆ. ಏನ್ ಹೇಳಿ? ಹಾ ಹಾ, ಅವ್ರದೇ ಮಗು ಅದು.
ಚಿಕ್ಕ ಮಗು ಇದೆ ಮತ್ತೆ. ಪಾಪ ಆದ್ಮೇಲೆ ಎಲ್ಲ ಹೇರ್ ಇರಲ್ಲ ಅಂತ ಹೇಳ್ತಾರೆ, ಕೂದಲೆಲ್ಲ ಉದುರುತ್ತೆ ಅಂತ ಹೇಳ್ತಿರ್ತಾರಲ್ವಾ ಅವ್ರು. ನೋಡಿ ವೀಕ್ಷಕರ ಕಾಣ್ತಿದೆ ಯಾವ ತರ ಇದೆ ಅಂತ ಹೇಳಿ. ಇದೆಲ್ಲ ಲೈವ್ ಆಗಿ ಇದಕ್ಕೆ ಸಾಕ್ಷಿ, ಇದನ್ನೇ ಉದಾಹರಣೆ ಅಂತ ಹೇಳ್ತೀನಿ ನಾನು. ಸೊ ಹಂಗಾಗಿ ಒರಿಜಿನಲ್ ಇರುವಂತ SK ಒಂದು ಹರ್ಬಲ್ ಆಯಿಲ್ ನ ಪ್ರತಿಯೊಬ್ರು ಬಳಸ್ರಿ ಅಂತ ಹೇಳ್ತೇನೆ. ಸರ್, ಇದನ್ನ ನೀವು ಒರಿಜಿನಲ್ ಹೇಳಿದ್ರಿ ಅಂತ ಹೇಳಿದ್ರೆ ಏನ್ ಗ್ಯಾರಂಟಿ ಕೊಡ್ತಾರೆ ಸರ್ ವೀಕ್ಷಕರಿಗೆ? ನಿಮ್ಮ ನಂಬುತ್ತಾರೆ ಈಗ. ಬನ್ನಿ ಸರ್ ಈ ಕಡೆ.
ಹ್ಮ್ ಸರ್.
ಈಗ ನಿಮ್ಮ ನಂಬ್ತಾರೆ ಅಂತ ಅನ್ಕೊಳ್ಳಿ. ಓಕೆ ಸರ್, ಈಗ ನೀವ್ ಹೇಳಿದ್ರಿ ನಾವು ಇವ್ರನ್ನ ವಿಶ್ವಾಸ ಮಾಡ ಅಂತ ಹೇಳಿ. ಸರ್, ನೀವು ಏನ್ ಗ್ಯಾರಂಟಿ ಕೊಡ್ತೀರಿ? ಯಾವ ತರ ಯೂಸ್ ಮಾಡ್ಬೇಕು, ಏನ್ ಕತೆ, ಇದ್ರಲ್ಲಿ ಏನು ಕೆಮಿಕಲ್ ಮಿಕ್ಸ್ ಇರುತ್ತಾ, ಏನ್ ಸೈಡ್ ಎಫೆಕ್ಟ್ ಇರುತ್ತಾ?
ಸರ್, ಇದ್ರಲ್ಲಿ ಯಾವುದೇ ರೀತಿಯಾದ ಕೆಮಿಕಲ್ ಇರಲ್ಲ. ಇದು ನ್ಯಾಚುರಲ್ ಪ್ರಾಡಕ್ಟ್, ನ್ಯಾಚುರಲ್ ಗಿಡಮೂಲಿಕೆಗಳನ್ನ ಹಾಕಿ, ಎಲ್ಲ ಗಿಡಮೂಲಿಕೆಗಳನ್ನ ಹಾಕಿ ಮಾಡುವಂತದ್ದು.
ಓಕೆ, ಔಷಧಿ ಎಲ್ಲ
ಇದ್ರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಸಣ್ಣವರಿಂದ ಹಿಡಿದು ದೊಡ್ಡೋರ್ವರೆಗೂ ಯೂಸ್ ಮಾಡ್ಬೋದು. ಇದು ವಯಸ್ಸು ಗೀಯಸ್ಸು ಇದ್ರ ಮಿತಿ ಇಲ್ಲ ಸರ್.
ಏನು ಇಷ್ಟು ವಯಸ್ಸದವ್ರ?
ಆಮೇಲೆ ಹೇಗ್ ಮಾಡ್ತೀವಿ ಅನ್ನೋದನ್ನು ಬೇಕಾದ್ರೆ ನಿಮಗೆ ತಂದು ತೋರಿಸ್ತೀವಿ.
ಓಕೆ, ಹಾ.
ಏನ್ ಹೇಳಿ, ಹೇಗ್ ಮಾಡ್ತಿದೀವಿ ಅನ್ನೋದನ್ನು ನೀವು ಖುದ್ದಾಗಿ ನೋಡಿ. ನೀವು ಅವತ್ ಬಂದಾಗ್ಲೂ ನಾವ್ ಎಣ್ಣೆ ಕಾಸ್ತಾನೆ ಇದ್ವಿ, ಇವತ್ತು ಎಣ್ಣೆ ಕಾಸ್ತಾನೆ ಇದೀವಿ.
ಕಾಸ್ತಾ ಇದ್ರಿ
ಇವತ್ತು ನಮ್ ಕಂಪ್ನಿ ಓಡ್ತಾನೆ, ಜನ ಕೆಲ್ಸನೇ ಮಾಡ್ತಾ ಇದ್ದಾರೆ.
ಮಾಡ್ತಾನೆ. ಇದ್ರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ.
ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಆದ್ರೆ ಇದನ್ನ ಹೇಗ್ ಹಚ್ಬೇಕು ಅನ್ನೋದನ್ನ ನಾವ್ ಈಗ ಹೇಳಲ್ಲ. ನೀವು ಖರೀದಿ ಮಾಡಿ ನಿಮ್ ಕೈಲಿ ಬಂದಾಗ ಇಟ್ಕೊಂಡಾಗ ವಿಡಿಯೋ ಕಾಲ್ ಮಾಡಿ, ಇಲ್ಲ ಕಾಲ್ ಮಾಡಿ ಫೋನ್ ಮಾಡಿ ಕೇಳಿದಾಗ ನಾವು ಇದನ್ನ ಹಚ್ಚೋದು ಯಾವ ರೀತಿ ಅಂತ ಹೇಳ್ತೀವಿ.
ಆಮೇಲೆ ಫೋನ್ ಮಾಡಿ. ಸರ್, ಈಗ ನಮ್ ವೀಕ್ಷಕರಿಗೆ ಲೈವ್ ಆಗಿ ರೆಡಿ ಮಾಡೋದಂತ ತಿಳಿಸ್ಕೊಡ್ತಾ ಅಂತ ಹೇಳಿದ್ರಿ. ಸೊ ಏನಂತ ಹೇಳ್ತಾರೆ ಕೊನೆಯದಾಗಿ ನೀವು?
ಸರ್, ನಮಗೆ ದುಡ್ಡು ಮುಖ್ಯ ಅಲ್ಲ ಸರ್. ಜನ ನಮ್ಮ ಮೇಲೆ ನಂಬಿಕೆ ಇಟ್ಟು ಏನ್ ಹೇಳಿ ಪ್ರಾಡಕ್ಟ್ ಅನ್ನು ತಗೊಂತಾರೆ. ಆದ್ರೆ ಕೆಲವು ಆನ್ಲೈನ್ ಅವರು, ಕೆಲವು ಜನ ಏನ್ ಮಾಡಿದಾರೆ ಅಂದ್ರೆ ಈ ರೀತಿ ಎಣ್ಣೆ ಕೊಟ್ಬಿಟ್ಟು ನಮ್ಮ ನಂಬಿಕೆ, ಅವ್ರ ನಂಬಿಕೆಯನ್ನ ಹಾಳು ಮಾಡಿದ್ದಾರೆ, ನಮ್ಮ ಮೇಲೆ ಇಟ್ಟಿದ್ದ ವಿಶ್ವಾಸವನ್ನ ಹಾಳು ಮಾಡಿದ್ದಾರೆ. ಆದ್ರೆ ನಾವು ಆ ರೀತಿ ಅಲ್ಲ ಸರ್. ಜನರು ನಮಗೆ ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಆದ್ರೆ ನಾವು ಅವ್ರಿಗೆ ಒರಿಜಿನಲ್ ಪ್ರಾಡಕ್ಟ್ ಅನ್ನೇ ಕೊಟ್ಟು ಏನ್ ಹೇಳಿ ಅವ್ರ ವಿಶ್ವಾಸನ ಇನ್ನೂ ದೃಢಪಡಿಸ್ತೇವೆ ಸರ್. ಅವ್ರ ನಮ್ಮ ಮೇಲೆ ಇಟ್ಟಿರೋ ವಿಶ್ವಾಸನ ಇನ್ನೂ ದೃಢಪಡಿಸ್ತೇವೆ. ಆದ್ರೆ ನಾವ್ ಏನೇನ್ ಹಾಕ್ತಿವಿ, ಇವೆಲ್ಲ ಹಾಕ್ತಿವಿ ಅಂತ ನಿಮ್ಗೆ ಹೇಳಿದೀವಿ ಸರ್.
ಓಕೆ,
ಆದ್ರೆ ಬರೀ ಹೇಳಿರೋದಷ್ಟೇ ಅಲ್ಲ, ಬನ್ನಿ ಸರ್, ಲೈವ್ ಆಗಿ ತೋರಿಸ್ತೀನಿ. ನಾವು ಮಾಡ್ತಾ ಇರೋದನ್ನೇ ನಿಮಗೆ ತೋರಿಸ್ತೀನಿ. ಯಾಕಂದ್ರೆ ಇದನ್ನ ನೀವು ಆಕಸ್ಮಿಕವಾಗಿ ಬಂದಿದ್ದೀರಾ, ಆದ್ರೂ ಬನ್ನಿ ನಿಮಗೆ ತೋರಿಸ್ತೀನಿ ನಾನು ಯಾವ ತರ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು.
ಸೂಪರ್, ಚೆನ್ನಾಗಿ ಬಂತಲ್ಲ.
ಹಿಂಗೆ ಫಾಲೋ. ಸರ್ ನೋಡಿ, ನಾವು ಅಲ್ಲಿ ಹೇಳಿದ್ವಲ್ಲ, ನಾವು ಲೈವ್ ಆಗಿ ತೋರಿಸ್ತೀವಿ. ಏನ್ ಹೇಳಿ ನೋಡಿ ಸರ್, ಎಲ್ಲ ತೋರಿಸ್ತೀವಿ. ನಾವ್ ಏನೇನ್ ಹಾಕಿದೀವಿ ಏನೇನ್ ಇಲ್ಲ ಅನ್ನೋದನ್ನೆಲ್ಲ ತೋರಿಸ್ತೀವಿ ನೋಡಿ ಸರ್. ಈ ರೀತಿ ಎಲ್ಲ ಹಾಕಿ ಕುದಿಸಿ ಈ ರೀತಿ ಚೆಲ್ಬೇಕು ಸರ್.
ಹೌದು ಸರ್.
ಏನ್ ಹೇಳಿ ಚೆಲ್ಬೇಕು. ಏನ್ ಹೇಳಿ ಬರೀ ಎಣ್ಣೆ ಇದ್ ಮಾಡೋದು ಅಷ್ಟೇ ಒಂದಲ್ಲ, 8 ಅವರ್ ಕುದಿಸ್ತೀವಿ ಸರ್ ಇದನ್ನ.
ಚೆನ್ನಾಗಿ ಬಂತಲ್ಲ.